poornashri srushtiಗೆ ಸ್ವಾಗತ. ಇದೊಂದು ಸುಲಭವಾಗಿ ಮಾಡುವಂಥ ಸಾರು, ಆದರೆ ರುಚಿ ವಿಭಿನ್ನವಾಗಿರುತ್ತೆ ಅಂಥದ್ದನ್ನು ತೋರಿಸ್ತಾ ಇದ್ದೀನಿ ನಾನಿವತ್ತು. ಇದು ನಾನು ಹೆಸರುಬೇಳೆ ಕಟ್ಟಿಟ್ಕೊಂಡಿದ್ದೀನಿ. ತೊಗರಿಬೇಳೆ ಕಟ್ಟಿದರೆ ಅದನ್ನು ಇಟ್ಕೋಬಹುದು, ಅಥವಾ ಬರೀ ನೀರು ಕೂಡ ಮಾಡ್ಕೋಬಹುದು. ಇದಕ್ಕೆ ಮಾಮೂಲಾಗಿ ಉಪ್ಪು, ಹುಣಸೆ ರಸ ಇಟ್ಕೊಂಡಿದ್ದೀನಿ, ಹುಣಸೆ ರಸ. ಮತ್ತು ಇದಕ್ಕೊಂದು ಮಸಾಲೆ ಮಾಡ್ಕೊಂಡಿದ್ದೀನಿ. ಈ ಮಸಾಲೆ ಅಂದರೆ ನೀವು ಕಷ್ಟಪಡದೆ ಸುಲಭವಾಗಿ ಮಾಡ್ಕೊಳ್ಳೋದು ಹೇಗೆ ಅಂದರೆ, ನಿಮ್ಮ ಮನೇಲಿ ಸಾರಿನ ಪುಡಿ ಇದ್ದೇ ಇರುತ್ತಲ್ವ, ಅದನ್ನು ಅರ್ಧ ಭಾಗ ನೀವು ಎಷ್ಟು ಹಾಕ್ತೀರೋ ಅಷ್ಟು ಸಾರಿನ ಪುಡಿ ಹಾಕ್ಕೊಳ್ಳಿ. ನಿಮ್ಮ ಮನೇಲಿ ಉದ್ದಿನಿಟ್ಟು ಇದ್ದೇ ಇರುತ್ತೆ ಅಂದ್ಕೊಳ್ತೀನಿ. ಉದ್ದಿನಿಟ್ಟು ಅಂದರೆ ಹುರುಳಿ ಕಾಳಲ್ಲಿ ಮಾಡ್ತಾರಲ್ವ, ತುಂಬ ಮನೆಗಳಲ್ಲಿ ಇಟ್ಕೊಂಡಿರ್ತಾರಲ್ವ ಸಾರಿಗೆ ಕಲಿಸ್ಕೊಳ್ಳೋಕ್ಕೆ, ಅದನ್ನು ನೀವು ಸಾರಿನ ಪುಡಿ ಎಷ್ಟು ಹಾಕ್ತೀರೋ ಅಷ್ಟೇ ಹಾಕ್ಕೊಳ್ಳಿ. ನಾನು ಇದೆರಡು ಬೆರೆಸಿ ಇಟ್ಕೊಂಡಿದ್ದೀನಿ ಅಷ್ಟೇ. ಇದು ಒಂಥರದ ಮಸಾಲೆ ಅಂದ್ಬಿಟ್ಟು ಇವಾಗ ಇಷ್ಟು ಹಾಕಿ ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ಅದರದ್ದು ಕಡ್ಡಿನೂ ರುಚಿ ಬರುತ್ತೆ, ಸುವಾಸನೆ ಚೆನ್ನಾಗಿರುತ್ತೆ, ಅದನ್ನು ಹಾಕ್ಕೊಳ್ತಾಯಿದ್ದೀನಿ. ಸಣ್ಣಗೆ ಹೆಚ್ಚಿರೋ ಟೊಮೆಟೊ ಹಾಕ್ಕೊಂಡು ಮತ್ತು ಸ್ವಲ್ಪ ಬೆಲ್ಲನೂ ಹಾಕ್ಕೋಬೇಕು. ಸ್ವಲ್ಪ ಹುಣಸೆ ರಸನೂ ಹಾಕ್ಕೊಂಡಿದ್ದೀವಲ್ವ, ಬೆಲ್ಲ ಹಿಡಿಸುತ್ತೆ. ಹುಳಿ ಟೊಮೆಟೊ ಇದ್ದರೆ ಚೆನ್ನಾಗಿರುತ್ತೆ. ಟೊಮೆಟೊ ಚೆನ್ನಾಗಿ ಮೆತ್ತಗಾಗೋವರೆಗೂ ಚೆನ್ನಾಗಿ ಕುದಿಬೇಕು. ಆಮೇಲೆ ಒಗ್ಗರಣೆ ಹಾಕ್ಕೊಳ್ಳೋಣ. ತೆಂಗಿನ ತುರಿನೂ ಹಾಕ್ಕೊಳ್ತಾಯಿದ್ದೀನಿ, ಆಪ್ಷನಲ್ ಇದು, ಕೆಲವ್ರಿಗೆ ಹಿಡ್ಸೋದಿಲ್ಲ ಅಂಥವ್ರು ಬಿಡಬಹುದು. ಇವಾಗ ಇದರಲ್ಲಿ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಮೂರು ಇದೆ. ಈ ಒಗ್ಗರಣೆನ ಹಾಕ್ತೀನಿ ಸಾರಿಗೆ. ಇದು ಅನ್ನಕ್ಕೆ ಚೆನ್ನಾಗಿರುತ್ತೆ. ಈ ಥರ ಒಗ್ಗರಣೆ ಬೇಡ ಹಾಕದೇ ಇದ್ದರೆ ಸೂಪ್ ಥರ ಉಪಯೋಗಿಸ್ಕೋಬಹುದು, ತುಂಬ ಚೆನ್ನಾಗಿರುತ್ತೆ. ಆ ಥರ ಉದ್ನಿಟ್ಟು ಯಾರ ಮನೇಲೂ ಇಲ್ಲ ಅಂತಂದರೆ ಅಂಥವ್ರು ಒಂದು ಸ್ವಲ್ಪ ಸ್ವಲ್ಪ ನೀವು ಸಾರಿನ ಪುಡಿ ಎಷ್ಟು ಹಾಕ್ತೀರೋ ಅದಕ್ಕಿಂತ ಅದರಷ್ಟೇ ಒಂದು ಹುರುಳಿ ಕಾಳನ್ನು ಒಂದು ಸ್ವಲ್ಪ ಹುರಿದ್ಬಿಟ್ಟು ಸಾರಿನ ಪುಡಿ, ಉಪ್ಪು, ಬೆಲ್ಲ ಎಲ್ಲ ಒಟ್ಟಿಗೆ ಮಿಕ್ಸಿಗೆ ಹಾಕಿಬಿಟ್ಟು ಇದಕ್ಕೆ ಹಾಕಿದ್ರೆ ಮಿಕ್ಸಿಗೂ ಸಿಗುತ್ತೆ ನಿಮಗೆ. ಅದೆಲ್ಲ ಮಸಾಲೆ ಇಲ್ಲ ಅಂತ ಯೋಚನೆ ಮಾಡೋ ಕೆಲಸನೂ ಇಲ್ಲ.